ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ವೇದಗಳ ಕಾಲದ ಸಂಸ್ಕೃತಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಒಟ್ಟಾರೆಯಾಗಿ ವೇದಗಳ ಕಾಲವನ್ನು ಎರಡು ಭಾಗಗಳಾಗಿ ವಿಭಜಿಸಬಹುದು: ಉತ್ತರ ವೇದ ಕಾಲ ಮತ್ತು ಪೂರ್ವ ವೇದ ಕಾಲ. ಪೂರ್ವ ವೇದ ಕಾಲವನ್ನು ಋಗ್ವೇದ ಎಂತಲೂ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದವನ್ನು ಉತ್ತರ ವೇದ ಕಾಲ ಎಂತಲೂ ಕರೆಯಲಾಗಿದೆ. ಈ ದಿನ ಪೂರ್ವ ವೇದ ಕಾಲ ಅಂದರೆ ಋಗ್ವೇದದ ಬಗ್ಗೆ ನೋಡೋಣ. ಅದಕ್ಕೂ ಮುಂಚೆ ಪೀಠಿಕೆ ನೋಡೋಣ. ಮಧ್ಯ ಏಷ್ಯಾ ಮೂಲದ ಆರ್ಯ ಜನಾಂಗದ ಆಗಮನದೊಂದಿಗೆ ಭಾರತದಲ್ಲಿ ಹೊಸ ಸಂಸ್ಕೃತಿಯೊಂದು ಆರಂಭವಾಯಿತು. ಅದನ್ನು ವೇದಕಾಲದ ಸಂಸ್ಕೃತಿ ಎಂದು ಕರೆಯಲಾಗಿದೆ. ವೇದಗಳ ಸಂಸ್ಕೃತಿಯು ಮೊದಲು ಸರಸ್ವತಿ ನದಿ ಬಯಲಿನಲ್ಲಿ, ನಂತರ ಗಂಗಾ ನದಿ ಬಯಲಿನಲ್ಲಿ ತಲೆ ಎತ್ತಿತ್ತು. ವೇದ ಸಾಹಿತ್ಯ ರೂಪುಗೊಂಡ ಕಾಲವನ್ನು ವೇದಕಾಲ ಎಂದು ಕರೆಯಲಾಗುತ್ತದೆ. ಅಂದರೆ ಮಧ್ಯ ಏಷ್ಯಾದ ಮೂಲ ಆರ್ಯ ಜನಾಂಗದ ಆಗಮನದೊಂದಿಗೆ ಭಾರತದಲ್ಲಿ ಒಂದು ಹೊಸ ಸಂಸ್ಕೃತಿಯ ಪರಿಚಯ ಆಗುತ್ತೆ. ಅದನ್ನು ವೇದಗಳ ಕಾಲದ ಸಂಸ್ಕೃತಿ ಅಂತಲೂ ಕರೆಯಲಾಗುತ್ತೆ. ಇದು ಗಂಗಾ ನದಿ ಬಯಲಿನಲ್ಲಿ ರೂಪುಗೊಂಡಿತ್ತು. ಆ ವೇದ ಸಾಹಿತ್ಯ ರೂಪುಗೊಂಡ ಕಾಲವನ್ನು ವೇದಕಾಲ ಎಂದು ಪರಿಗಣಿಸಲಾಗುತ್ತೆ. ವೇದ ಎಂದರೆ ಜ್ಞಾನ ಎಂದರ್ಥ. ವೇದಗಳು ಒಟ್ಟು ನಾಲ್ಕು: ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವರ್ಣ ವೇದ. ಋಗ್ವೇದವು ಅತ್ಯಂತ ಪ್ರಾಚೀನವಾದದ್ದು. ಸಂಸ್ಕೃತ ಭಾಷೆಯಲ್ಲಿರುವ ಈ ವೇದಗಳು ಸಾವಿರಾರು ವರ್ಷಗಳ ಕಾಲ ಮೌಖಿಕವಾಗಿಯೇ ಇದ್ದವು. ಆರ್ಯರ ಕಾಲದಲ್ಲಿ ವೇದಗಳು ಮತ್ತು ಸಾಹಿತ್ಯ ರಚನೆಯಾಯಿತು. ವೇದ ಕಾಲದ ಇತಿಹಾಸವನ್ನು ತಿಳಿಯಲು ವೈದಿಕ ಸಾಹಿತ್ಯವೇ ಆಧಾರ. ಋಗ್ವೇದದ ಕಾಲವನ್ನು ಪೂರ್ವ ವೇದ ಕಾಲವೆಂದು, ಆನಂತರ ವೇದಗಳ ಕಾಲವನ್ನು ಉತ್ತರ ವೇದ ಕಾಲ ಎನ್ನಲಾಗುತ್ತದೆ. ವೇದ ಎಂದರೆ ಜ್ಞಾನ ಎಂದರ್ಥ. ವೇದಗಳು ಒಟ್ಟು ನಾಲ್ಕು: ಋಗ್ವೇದ, ಯಜುರ್ವೇದ ಮತ್ತು ಸಾಮವೇದ, ಅಥರ್ವರ್ಣ ವೇದ. ಋಗ್ವೇದವು ಅತ್ಯಂತ ಹಳೆಯದಾದದ್ದು. ಇದು ಸಂಸ್ಕೃತ ಭಾಷೆಯಲ್ಲಿ ರಚನೆಗೊಂಡಿದೆ. ಸಾವಿರಾರು ವರ್ಷಗಳ ಕಾಲ ಅದು ಮೌಖಿಕ ರೂಪದಲ್ಲಿಯೇ ಇತ್ತು, ಬರವಣಿಗೆ ರೂಪದಲ್ಲಿ ಅದು ಪ್ರಕಟವಾಗಲಿಲ್ಲ. ವೇದಕಾಲ ಸಾಹಿತ್ಯ, ವೇದಗಳ ಕಾಲದ ಇತಿಹಾಸ ತಿಳಿಯಲು ವೈದಿಕ ಸಾಹಿತ್ಯ ನಮಗೆ ಆಧಾರವಾಗಿದೆ. ಋಗ್ವೇದದ ಕಾಲವನ್ನು ಪೂರ್ವವೇದ ಕಾಲ ಎಂದು ಕರೆಯಲಾಗುತ್ತದೆ. ಇನ್ನು ಪೂರ್ವವೇದ ಕಾಲದ ಸಾಮಾಜಿಕ ಸ್ಥಿತಿಗತಿ ನೋಡೋಣ. ಇಲ್ಲಿ ಕುಟುಂಬವು ಸಮಾಜದ ಮೂಲ ಘಟಕವಾಗಿತ್ತು. ತಂದೆಯ ಕುಟುಂಬದ ಮುಖ್ಯಸ್ಥ. ಅವಿಭಕ್ತ ಕುಟುಂಬ ವ್ಯವಸ್ಥೆ ಸಮಾಜದಲ್ಲಿ ರೂಢಿಯಲ್ಲಿತ್ತು. ಆರ್ಯರಿಗೆ ಸೋಮ ಮತ್ತು ಸುರ ಎಂಬ ಪಾನೀಯಗಳ ಪರಿಚಯವಿದ್ದಿತು. ಇಲ್ಲಿ ಕುಟುಂಬಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಇತ್ತು. ತಂದೆಯ ಕುಟುಂಬದ ಯಜಮಾನ ಮತ್ತು ಅವಿಭಕ್ತ ಕುಟುಂಬ ಪದ್ಧತಿ ಅಸ್ತಿತ್ವದಲ್ಲಿತ್ತು. ಅವರಿಗೆ ಸೋಮ ಮತ್ತು ಸುರ ಎಂಬ ಪಾನೀಯಗಳ ಪರಿಚಯವೂ ಸಹ ಇದ್ದಿತ್ತು. ಇನ್ನು ಆರ್ಥಿಕ ಜೀವನ, ಪಶುಸಂಗೋಪನೆ, ಬೇಸಾಯವು ಆರ್ಯರ ಮುಖ್ಯ ಉದ್ಯೋಗವಾಗಿತ್ತು. ಹಲವು ಬಗೆಯ ಧಾನ್ಯ ಬೆಳೆಯುತ್ತಿದ್ದರು. ಬಾರ್ಲಿ, ಅಕ್ಕಿ, ಮೀನು, ಮಾಂಸ ಬಳಸುತ್ತಿದ್ದರು.
ಕಬ್ಬಿಣ ಮುಂತಾದ ಲೋಹಗಳ ಪರಿಚಯವಿದ್ದಿತ್ತು. ಹತ್ತಿ ಮತ್ತು ಉಣ್ಣೆ ನೇಯುತ್ತಿದ್ದರು. ಕೃಷಿ, ವೈದ್ಯಕೀಯ ಮತ್ತು ಪೌರೋಹಿತ್ಯ ಮಾಡುತ್ತಿದ್ದರು. ಹಸುಗಳನ್ನು ಸಂಪತ್ತು ಎಂದು ಪ ಪರಿಗಣಿಸುತ್ತಿದ್ದರು. ಆರ್ಥಿಕ ಜೀವನ ನೋಡೋದಾದರೆ ಪಶುಸಂಗೋಪನೆಗೆ ಹೆಚ್ಚಿನ ಆದ್ಯತೆ ಮತ್ತು ಬೇಸಾಯವು ಇವರ ಮುಖ್ಯ ಕಸುಬಾಗಿತ್ತು. ಹಲವು ರೀತಿಯ ಧಾನ್ಯಗಳ ಪರಿಚಯ ಇವರಿಗಿತ್ತು. ಬಾರ್ಲಿ, ಅಕ್ಕಿ, ಮೀನು, ಗೋಧಿ, ಮಾಂಸ ಇತ್ಯಾದಿಗಳನ್ನು ಬಳಸುತ್ತಿದ್ದರು. ಕಬ್ಬಿಣ ಇತ್ಯಾದಿ ಲೋಹಗಳ ಪರಿಚಯವೂ ಸಹ ಇವರಿಗಿದ್ದಿತ್ತು. ಹತ್ತಿ ಮತ್ತು ಉಣ್ಣೆಯ ಬಳಕೆ ಯಥೇಚ್ಛವಾಗಿ ಮಾಡುತ್ತಿದ್ದರು. ಆದ ಕಾರಣ ಅದನ್ನು ನೇಯುತ್ತಿದ್ದರು. ಕೃಷಿ, ವೈದ್ಯಕೀಯ ಮತ್ತು ಪೌರೋಹಿತ್ಯವನ್ನು ಸಹ ಇವರು ಮಾಡುತ್ತಿದ್ದರು. ಹಸುಗಳನ್ನು ಸಂಪತ್ತು ಎಂದು ಪರಿಗಣಿಸುತ್ತಿದ್ದರು. ಇನ್ನು ಸ್ತ್ರೀಯರ ಸ್ಥಾನಮಾನ ವೇದಗಳ ಋಗ್ವೇದ ಕಾಲದಲ್ಲಿ ನೋಡೋದಾದರೆ ಸಮಾಜದಲ್ಲಿ ಮಹಿಳೆಯರಿಗೆ ಸೂಕ್ತ ಸೂಕ್ತ ಸ್ಥಾನಮಾನಗಳಿದ್ದವು. ರಾಜಕೀಯದಲ್ಲಿ ಇವರು ಭಾಗವಹಿಸುತ್ತಿದ್ದರು. ವಿಧವಾ ವಿವಾಹ ಆಚರಣೆಯಲ್ಲಿತ್ತು. ಹೆಣ್ಣು ಮಕ್ಕಳು ಸಹ ವೇದಾಧ್ಯಯನ ಮಾಡುತ್ತಿದ್ದರು. ಅಪಾಲ, ಲೋಪಮುದ್ರ, ಇಂದ್ರಾಣಿ, ಘೋಷ, ವಿಶ್ವವರ ಮುಂತಾದ ಮಹಿಳೆಯರು ವಿದ್ವನ್ಮಣಿ ಮಹಿಳಾ ವಿದ್ವನ್ಮಣಿಗಳಾಗಿದ್ದರು. ರಾಜಕೀಯ ಸಂಸ್ಥೆಗಳಾದ ಸಭಾ ಸಮಿತಿಗಳಲ್ಲಿ ಮಹಿಳೆಯರು ಭಾಗವಹಿಸುತ್ತಿದ್ದರು. ಬಾಲ್ಯ ವಿವಾಹ, ಸತಿ ಸಹಗಮನ ಪದ್ಧತಿ ಇರಲಿಲ್ಲ. ಸ್ತ್ರೀಯರಿಗೆ ಉನ್ನತವಾದ ಸ್ಥಾನಮಾನಗಳು, ಗೌರವಗಳು ಪೂರ್ವ ವೇದ ಕಾಲ ಅಥವಾ ಋಗ್ವೇದ ಕಾಲದಲ್ಲಿ ಲಭಿಸುತ್ತಿತ್ತು. ರಾಜಕೀಯದಲ್ಲಿ ಇವರು ಭಾಗವಹಿಸುತ್ತಿದ್ದರು. ವಿಧವಾ ವಿವಾಹ ಆಚರಣೆಯಲ್ಲಿತ್ತು. ಹೆಣ್ಣು ಮಕ್ಕಳು ಸಹ ವೇದ ವೇದ ಪಾಂಡಿತ್ಯವನ್ನು ಅಧ್ಯಯನ ಮಾಡಬಹುದಾಗಿತ್ತು. ಆಗಿನ ಕಾಲದಲ್ಲಿ ಅಪಾಲ, ಲೋಪಮುದ್ರಾ, ಇಂದ್ರಾಣಿ, ಘೋಷ, ವಿಶ್ವವರ ಮುಂತಾದ ಮಹಿಳಾ ವಿದ್ವನ್ಮಣಿಗಳಿದ್ದರು. ರಾಜಕೀಯ ಸಂಸ್ಥೆಗಳಾದ ಸಭಾ ಮತ್ತು ಸಮಿತಿಗಳಲ್ಲಿ ಭಾಗವಹಿಸುತ್ತಿದ್ದರು. ಬಾಲ್ಯ ವಿವಾಹ ಮತ್ತು ಸತಿ ಸಹಗಮನ ಪದ್ಧತಿಗೆ ಇವರ ಕಾಲದಲ್ಲಿ ಅವಕಾಶವಿರಲಿಲ್ಲ. ಇನ್ನು ರಾಜಕೀಯ ಜೀವನ, ಆರ್ಯರ ಬಣ ಮುಖ್ಯಸ್ಥನನ್ನು ರಾಜನ್ ಎನ್ನುತ್ತಿದ್ದರು. ರಾಜನ್ ಸರ್ವಾಧಿಕಾರಿಯಾಗಿರಲಿಲ್ಲ ಮತ್ತು ರಾಜತ್ವ ವಂಶ ಪಾರಂಪರ್ಯವೂ ಆಗಿರಲಿಲ್ಲ. ಸಭಾ ಮತ್ತು ಸಮಿತಿ ಮತ್ತು ಸಭಾ ಸಮಿತಿ ಮತ್ತು ವಿಧಾತಗಳೆಂಬ ರಾಜಕೀಯ ಸಂಸ್ಥೆಗಳು ಆಡಳಿತದಲ್ಲಿ ಪ್ರಮುಖವಾಗಿದ್ದವು. ರಾಜನು ಹಿರಿಯರ ಸಲಹೆಗಳನ್ನು ಪಡೆದು ತೀರ್ಮಾನ ಕೊಡುವ ನ್ಯಾಯಾಧೀಶ ಆಗಿದ್ದ. ಆರ್ಯರ ಬಣ ಮುಖ್ಯಸ್ಥನನ್ನ ರಾಜನೆನ್ನುತ್ತಾ ಇದ್ದರು. ರಾಜನ್ ಸರ್ವಾಧಿಕಾರಿಯಾಗಿರಲಿಲ್ಲ ಮತ್ತು ಅವರ ರಾಜತ್ವ ವಂಶ ಪಾರಂಪರ್ಯವೂ ಸಹ ಆಗಿರಲಿಲ್ಲ. ಸಭಾ ಸಮಿತಿ ಮತ್ತು ವಿಧಾತಗಳೆಂಬ ರಾಜಕೀಯ ಸಂಸ್ಥೆಗಳು ಆಡಳಿತದಲ್ಲಿ ಮುಖ್ಯವಾಗಿ ಭಾಗವ ಮುಖ್ಯವಾಗಿದ್ದವು. ರಾಜನು ಹಿರಿಯರ ಸಲಹೆಗಳನ್ನು ಪಡೆದು ಆ ಮೂಲಕ ತೀರ್ಮಾನವನ್ನು ಪ್ರಕಟಿಸುತ್ತಿದ್ದನು. ಇನ್ನು ಧಾರ್ಮಿಕ ಜೀವನ, ಇಂದ್ರ, ಸೂರ್ಯ, ಸೋಮ, ವರುಣ, ಯಮ, ಮಿತ್ರ, ಅಶ್ವಿನಿ ಮುಂತಾದ ದೇವತೆಗಳ ಆರಾಧಕರಾಗಿದ್ದರು. ಯಜ್ಞದ ಮೂಲಕ ದೇವತಾರಾಧನೆ ಮಾಡುತ್ತಿದ್ದರು. ಇವರು ಇಂದ್ರ, ಸೂರ್ಯದೇವ, ಸೋಮ, ವರುಣ, ಯಮ, ಮಿತ್ರ ದೇವ್ ಮತ್ತು ಅಶ್ವಿನಿ ದೇವತೆಗಳನ್ನು ಆರಾಧನೆ ಮಾಡುತ್ತಾ ಇದ್ರು. ಯಜ್ಞದ ಮೂಲಕ ದೇವರ ದೇವತಾ ಆರಾಧನೆಯನ್ನು ಕೈಗೊಳ್ಳುತ್ತಿದ್ದರು. ಇನ್ನು ಇವರ ವೇದದೊಳಗಿನ ಸಂದೇಶ ಏನು ಏನು ಅಂತಾದರೆ, ಸತ್ಯವು ಒಂದೇ ಆಗಿದೆ, ತಿಳಿದವರು ಅದನ್ನು ಹಲವು ರೀತಿಯಲ್ಲಿ ವರ್ಣಿಸುತ್ತಾರೆ. ವಿಶ್ವದ ವಿಶ್ವದ ಎಲ್ಲ ಮೂಲೆಗಳಿಂದಲೂ ಉತ್ತಮ ವಿಚಾರಗಳು ನಮ್ಮತ್ತ ಬರಲಿ. ಇವು ಇವರ ವೇದದೊಳಗಿನ ಸಂದೇಶಗಳಾಗಿವೆ. ಇದಿಷ್ಟು ವೇದಗಳ ಕಾಲದ ಪೂರ್ವ ವೇದ ಕಾಲದ ಸಂಸ್ಕೃತಿಯ ಪರಿಚಯ.
ಅಥವಾ ಋಗ್ವೇದ ಕಾಲದ ಸಂಸ್ಕೃತಿಯ ಪರಿಚಯ. ಮುಂದಿನ ವಿಡಿಯೋದಲ್ಲಿ ಉತ್ತರ ವೇದ ಕಾಲ ಅಥವಾ ಯಜುರ್ವೇದ, ಸಾಮವೇದ, ಅಥರ್ವಣ ವೇದಗಳ ಕಾಲದ ಸಂಸ್ಕೃತಿಯ ಪರಿಚಯ, ಅವರ ಜೀವನ ಸ್ಥಿತಿಗತಿಗಳ ಬಗ್ಗೆ ತಿಳಿಸ್ಕೊಡ್ತೇನೆ. ಯಾರಿಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತಾದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.